ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ನಾನು ಯಾರು ಮತ್ತು ನನಗೇನು ಕತೆ ಹೇಳ್ತೀರಿ? ನಾನು ಕುಗ್ಸೋದು ಅಂದರೆ ಚಿಕ್ಕಮಗಳೂರಿನ ಅಭಿವೃದ್ಧಿಯನ್ನು ಕುಗ್ಸೋದು, ಚಿಕ್ಕಮಗಳೂರಿನ ಜನರ ಧ್ವನಿಯನ್ನು ಕುಗ್ಸೋದು. It will impossible, it will impossible. Dean ಇಲ್ಲಿ ಇರಬೇಕಾಗಿತ್ತು. ಯಾರೋ ಒಬ್ಬರು ದೊಡ್ಡ ಮನುಷ್ಯರು ತನ್ನ ಮನೆಯಲ್ಲಿ ಕೂರಿಸ್ಕೊಂಡಿದ್ದಾರಂತೆ. ಇದು ಚಿಲ್ಲರೆ ರಾಜಕಾರಣ, ಇವೆಲ್ಲ ಭಾಳ ದಿನ ನಡೆಯಲ್ಲ. ಈ ಚಿಲ್ಲರೆ ಬುದ್ಧಿಯಿಂದ ಯಾರೂ ದೊಡ್ಡವರಾಗಕ್ಕಾಗಲ್ಲ. ಗಮನ ಹರಿಸ್ಬೇಕಾದವ್ರು ಗಮನಕ್ಕೆ ತಗೊಂಡು ಸಮಸ್ಯೆಗೆ ಬಗೆಹರಿಸೋ ಪ್ರಯತ್ನ ಮಾಡಿದರೆ ನನಗೆ ಪೇರೆಂಟ್ಸು ಬೆಟ್ಟ ಹತ್ತಬೇಕಾದ್ರೆ ದೂರ ಹೇಳೋ ಪ್ರಶ್ನೆನೇ ಬರ್ತಿರಲಿಲ್ಲ. ಚಿಲ್ಲರೆ ಜನ ಹೆಚ್ಚು ಕಾಲ ಜನರ ಮನಸ್ಸಲ್ಲಿ ಉಳಿಯೋಕ್ಕಾಗಲ್ಲ. ಕೆಲವು ಕಾಲ ಏಮಾರಿಸ್ಬೋದು ಜನರನ್ನ, ಎಲ್ಲ ಕಾಲಕ್ಕೂ ಏಮಾರ್ಸೋಕ್ಕಾಗಲ್ಲ.
ಕಾಲೇಜಿಗೆ ಭೇಟಿ ಕೊಡ್ತೀನಿ ಅಂದ್ರೂ ಚಕ್ಕರ್ ಹೊಡೆದ ಡೀನ್. CT Ravi college ಭೇಟಿ ನೀಡುವ ವೇಳೆ ಡೀನ್ ಗೈರು. Chikkamagaluru medical college dean absent. ಮೊಬೈಲ್ನಲ್ಲೇ ಡೀನ್ಗೆ ತರಾಟೆಗೆ ತೆಗೆದುಕೊಂಡ CT Ravi. ನಾನ್ ಬರ್ತೀನಿ ಅಂದಿದ್ರು ಯಾಕೆ ಗೈರಾಗಿದ್ದೀರಿ ಅಂತ ಗರಂ. ಒಬ್ಬ ದೊಡ್ಡ ಮನುಷ್ಯ ಡೀನ್ನ ಕೂರ್ಸ್ಕೊಂಡಿದ್ರಂತೆ, ತನ್ನ ಮನೆಯಲ್ಲಿ ಕೂರ್ಸ್ಕೊಂಡಿದ್ರಂತೆ ಅಂತ ಕಿಡಿಕಾರಿದ CT Ravi. ಇದು ಚಿಲ್ರೆ ರಾಜಕಾರಣ ಬಹಳ ದಿನ ನಡೆಯಲ್ಲ. ನಾನು ಚಿಲ್ರೆ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಚಿಲ್ರೆ ರಾಜಕಾರಣ ಮಾಡಿ ಜನರ ಮನಸ್ಸಿನಲ್ಲಿ ಉಳಿಯೋದಕ್ಕೆ ಆಗಲ್ಲ. ನನ್ನನ್ನ ಕುಗ್ಗಿಸೋದು ಸಾಧ್ಯನೇ ಇಲ್ಲ. CT Ravi ಸವಾಲ್. ಪರೋಕ್ಷವಾಗಿ ತಮ್ಮಯ್ಯ ವಿರುದ್ಧ ಕಿಡಿಕಾರಿದ CT Ravi. ಇನ್ನು ಕಾಲೇಜಿಗೆ ನಾನು ಭೇಟಿ ಕೊಡ್ತೀನಿ ಅಂತ ಮೊದಲೇ ಹೇಳಿದ್ರು ಕೂಡ CT Ravi ಕಾಲೇಜಿಗೆ ವಿಸಿಟ್ ಮಾಡ್ತಾ ಇದ್ದಂತೆ ಕಾಲೇಜಿನ ಡೀನ್ ಗೈರಾಗಿದ್ದಾರೆ. ಇದು ಗೊತ್ತಾಗ್ತಾ ಇದ್ದಂತೆ CT Ravi ಗರಂ ಆಗಿದ್ದಾರೆ. ಮೊಬೈಲ್ ನಲ್ಲೇ ಡೀನ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾನ್ ಬರ್ತೀನಿ ಅಂದ್ರು ಯಾಕೆ ನೀವು ಆಬ್ಸೆಂಟ್ ಆಗಿದ್ದೀರಿ? ಒಬ್ಬ ದೊಡ್ಡ ಮನುಷ್ಯ ಡೀನ್ ನ ಕೂರಿಸ್ಕೊಂಡಿದ್ರಂತೆ, ತನ್ನ ಮನೇಲಿ ಕೂರಿಸ್ಕೊಂಡಿದ್ರಂತೆ ಅಂತ ತಮ್ಮಯ್ಯ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ CT Ravi. ಇನ್ನು ನಾನು ಚಿಲ್ಲರೆ ರಾಜಕಾರಣ ಮಾಡಲ್ಲ. ಈ ರೀತಿ ಚಿಲ್ಲರೆ ರಾಜಕಾರಣ ಮಾಡಿದ್ರೆ ಅದು ಬಹುದಿನ ನಡೆಯೋದಿಲ್ಲ. ಚಿಲ್ಲರೆ ರಾಜಕಾರಣ ಮಾಡಿ ಜನರ ಮನಸ್ಸಲ್ಲಿ ಉಳಿಯೋದಕ್ಕೆ ಆಗೋದೇ ಇಲ್ಲ. ನನ್ನನ್ನ ಯಾರು ಕೂಡ ಕುಗ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ CT Ravi ಇದೇ ಸಂದರ್ಭದಲ್ಲಿ ಸವಾಲ್ ಹಾಕಿದ್ದಾರೆ.
ಹೇಳ್ತೀರಿ
ಬರೋಕ್ಕೆ ಎಲ್ಲ ಬರೋಕ್ಕೆ ಒಂದು ನಿಮಿಷ ಗೋವಿಂದ್.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮಗೆ ನಿಮ್ಮ ಇನ್ಸ್ಟಿಟ್ಯೂಷನಿಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾನೇ ನಾನು ಯಾರು ಮತ್ತು ನನಗೇನು ಕತೆ ಹೇಳ್ತೀರಿ ನೀವು? ಅಲ್ಲ, ನಾನು ನಿಮಗೇನು ನನಗೇನು ಕತೆ ಹೇಳ್ತೀರಿ ನೀವು? ಮುಂಚೆ ಹೇಳಿಲ್ವಾ ನಿಮಗೆ? ರಿಟರ್ನಲ್ಲಿ ಕಳಿಸಿಲ್ವಾ? ಅವ್ರ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಷ್ಟರೊಳಗೆ ಕಂಪ್ಲೀಟ್ ಆಗಬೇಕಾಗಿತ್ತು. ಯಾಕೆ ಕಂಪ್ಲೀಟ್ ಆಗಿಲ್ಲ, ಏನು ಸಮಸ್ಯೆ ಇದೆ ನೋಡಿ. ನಾನು ಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ನಾನು ಮಾತಾಡ್ತೀನಿ. ಒಂದು ಮಾತನ್ನು ಹೇಳಲಿಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ನಾನು ಕಳೆದ 2004ರಿಂದ ಅಲ್ಲಿ 21 ವರ್ಷದಿಂದ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ಚಿಲ್ಲರೆ ರಾಜಕಾರಣ ಮಾಡಿಲ್ಲ. ಚಿಲ್ಲರೆ ಜನ ಹೆಚ್ಚು ಕಾಲ ಜನರ ಮನಸ್ಸಲ್ಲಿ ಉಳಿಯೋಕ್ಕಾಗಲ್ಲ. ಚಿಲ್ಲರೆ ಬುದ್ಧಿ ತೋರಿಸ್ಬೋದು. ಜೀವನದಲ್ಲಿ ಆದ್ಯತೆಗಳಿರಬೇಕು. ನನಗೆ ಅಭಿವೃದ್ಧಿ ಅನ್ನೋದು ಆದ್ಯತೆ. ಕೆಲವರಿಗೆ ಏಕ್ ದಿನ್ ಕಾ ಸುಲ್ತಾನ್ ಥರ ಮೆರೆದು ಹೋಗೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ಹಂಗೆ ಭಾಳ ಜನ ಏಕ್ ದಿನ್ ಕಾ ಸುಲ್ತಾನ್ ಆಗಿ ಹೋಗಿದ್ದಾರೆ. ಆದರೆ ಅವ್ರು ಯಾರೂ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿಲ್ಲ. ಸುಳ್ಳುಗಳ ಮೂಲಕ ಹೆಚ್ಚು ಕಾಲ ಉಳ್ಕೊಳ್ಳೋಕ್ಕೆ ಆಗಲ್ಲ. ಕೆಲವು ಕಾಲ ಏಮಾರಿಸ್ಬೋದು ಜನರನ್ನು, ಎಲ್ಲ ಕಾಲಕ್ಕೂ ಏಮಾರ್ಸೋಕ್ಕಾಗಲ್ಲ. CTR ಚಿಕ್ಕಮಗಳೂರಿನ ಸಲುವಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಕುಗ್ಸೋದು ಅಂದರೆ ಚಿಕ್ಕಮಗಳೂರಿನ ಅಭಿವೃದ್ಧಿಯನ್ನು ಕುಗ್ಸೋದು, ಚಿಕ್ಕಮಗಳೂರಿನ ಜನರ ಧ್ವನಿಯನ್ನು ಕುಗ್ಸೋದು. Maybe it will impossible. Dean ಇಲ್ಲಿ ಇರಬೇಕಾಗಿತ್ತು, ಇರ್ತೀನಿ ಅಂತ ಹೇಳಿದರು. ರೈಟಿಂಗಲ್ಲಿ ಲೆಟ್ರ್ ಕೊಟ್ಟಿದ್ದೆ. ಯಾರೋ ಒಬ್ಬರು ದೊಡ್ಡ ಮನುಷ್ಯರು ತನ್ನ ಮನೆಯಲ್ಲಿ ಕೂರಿಸ್ಕೊಂಡಿದ್ದಾರಂತೆ. ಇದು ಚಿಲ್ಲರೆ ರಾಜಕಾರಣ, ಇವೆಲ್ಲ ಭಾಳ ದಿನ ನಡೆಯಲ್ಲ. ಈ ಚಿಲ್ಲರೆ ಬುದ್ಧಿಯಿಂದ ಯಾರೂ ದೊಡ್ಡವರಾಗಕ್ಕಾಗಲ್ಲ. ನನಗೇನು ಹೆದರಿಕೆ ಇಲ್ಲ. ನಾನು ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಪ್ರಶ್ನೆ ಮಾಡ್ತೀನಿ. ಈಗ ಈ ಸಮಸ್ಯೆ ಗಮನ ಹರಿಸ್ಬೇಕಾದವ್ರು ಗಮನಕ್ಕೆ ತಗೊಂಡು ಸಮಸ್ಯೆಗೆ ಬಗೆಹರಿಸೋ ಪ್ರಯತ್ನ ಮಾಡಿದರೆ, ನನಗೆ ಪೇರೆಂಟ್ಸು ಬೆಟ್ಟ ಹತ್ತಬೇಕಾದ್ರೆ ದೂರ ಹೇಳೋ ಪ್ರಶ್ನೆನೇ ಬರ್ತಿರಲಿಲ್ಲ. ಬೆಟ್ಟ ಹತ್ತಬೇಕಾದ್ರೆ ದೂರ ಹೇಳಿದ್ರಿಂದಾಗಿ ನಾನು ಮರುದಿನ ಹುಬ್ಬಳ್ಳಿಗೆ ಹೋದೆ. ಹುಬ್ಬಳ್ಳಿಯಿಂದ ಬಂದ ಮೇಲೆ ಇವತ್ತು ಇಲ್ಲಿಗೆ ಸ್ಪಾಟಿಗೆ ಬಂದಿದ್ದೀನಿ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.